ಇವರು ವೈ ಜಯರಾಜ್, ಮೂಲತಃ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಪೋತ್ನಾಳ ಗ್ರಾಮದವರು. 10-9-1969. ತಂದೆ ಯಲ್ಲಪ್ಪ ಕಮತಾರ, ತಾಯಿ ದುರ್ಗಮ್ಮರವರ ಕೊನೆಯ ಮಗನಾಗಿ ಕಮತಾರ ಕುಟುಂಬದಲ್ಲಿ ಜನಿಸಿದ ಇವರು 9 ಜನರ ತುಂಬು ಕುಟುಂಬದಲ್ಲಿ ಬೆಳೆದು ಬಂದವರು. ಕುಟುಂಬದ ಪರಿಸರದಂತೆ ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು ಬಂದ ವೈ ಜಯರಾಜರವರು ಪ್ರಾಥಮಿಕ ಶಿಕ್ಷಣವನ್ನು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಜವಳಗೇರಿ ಗ್ರಾಮದಲ್ಲಿ 1ರಿಂದ 7ನೇ ತರಗತಿಯವರೆಗೆ ಸಂತ ಅಂತೋನಿಯವರ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಪಡೆದು 8ರಿಂದ 10ನೇ ತರಗತಿಯವರೆಗೆ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಕುರುಡು ಗ್ರಾಮದಲ್ಲಿ ವ್ಯಾಸಂಗ ಪಡೆದು ಮುಖ್ಯವಾಗಿ LLB ಪದವಿಯನ್ನ KPS law college ಧಾರವಾಡದಲ್ಲಿ ಮುಗಿಸಿ ಹೀಗೆ ವಿದ್ಯಾಭ್ಯಾಸಕ್ಕಾಗಿ ಬಡತನದ ನಡುವೆ ಬಹಳಷ್ಟು ಶಿಕ್ಷಣಕ್ಕಾಗಿ ಶ್ರಮವಹಿಸಿದ್ದಾರೆ. ಬಳಿಕ ಮನೆತನದ ಆರ್ಥಿಕ ಪರಿಸ್ಥಿತಿಗಾಗಿ PUC ಮುಗಿದ ನಂತರ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ಸತತವಾಗಿ 3 ವರ್ಷಗಳ ಕಾಲ ಮಾನ್ವಿ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸಿ 50ರಿಂದ 75 ಪೈಸೆಗಾಗಿ ಸಹ ಕೂಲಿ ಕೆಲಸಗಳಿಗೆ ಹೋಗಿ ಬದುಕಿನ ಬಂಡಿಗೆ ಕೊಳ್ಳೊಡ್ಡಿದ್ದಾರೆ. ಇದರ ನಡುವೆ ತಮ್ಮ ಗ್ರಾಮದ ಜನರಿಗಾಗಿ, ಸಮುದಾಯಕ್ಕಾಗಿ ಹತ್ತಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡಿ ಜನಮನ್ನಣೆ ಪಡೆದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ 1992ರಲ್ಲಿ ಗ್ರಾಮದ ಜನರಿಗೆ ಅನುಕೂಲವಾಗಲು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಟೊಂಕ ಕಟ್ಟಿ ನಿಂತು ಬಹುದಿನಗಳ ಕನಸಾಗಿದ್ದ ಅಂಬೇಡ್ಕರ್ ಭವನ ತಮ್ಮ ಹಾಗೂ ಗ್ರಾಮದ ಗುರು ಹಿರಿಯರ ಸಮ್ಮುಖದಲ್ಲಿ ಗ್ರಾಮ ಪಂಚಾಯಿತಿ ಸಹಕಾರದಿಂದ ನಿರ್ಮಾಣ ಮಾಡಿ ಅಂಬೇಡ್ಕರ್ ಭವನಕ್ಕೆ ಮುಖ್ಯ ಪಾತ್ರವನ್ನು ವಹಿಸಿದ್ರು. ಹಾಗೂ ಸರ್ಕಾರದಿಂದ ಬರುವಂತಹ ಯೋಜನೆಗಳ ಬಗ್ಗೆ ಗ್ರಾಮದ ಜನರಿಗೆ ಅರಿವು ಮೂಡಿಸಿ ಸರ್ಕಾರದ ಯೋಜನೆಗಳನ್ನು ಒದಗಿಸಿಕೊಡುವಲ್ಲಿ ಮುಂದಾಗಿದ್ರು. ನಂತರ ಹುಟ್ಟೂರಿನಿಂದ 125 ಕಿಲೋಮೀಟರ್ ದೂರದಲ್ಲಿರುವ ಕೊಪ್ಪಳಕ್ಕೆ ಪ್ರಯಾಣ ಬೆಳೆಸಿ ಪೂಜ್ಯ ದಿವಂಗತ ಶ್ರೀಮತಿ ಗಂಗಮ್ಮ ಗಂಡ ದೇವೇಂದ್ರಪ್ಪ ಹಿರೇಮನಿರವರ ಆಶ್ರಯದಲ್ಲಿ 2001ರಲ್ಲಿ ಕೊಪ್ಪಳಕ್ಕೆ ಪದಾರ್ಪಣೆ ಮಾಡಿದ ವೈ ಜಯರಾಜ್ರವರು ಅಕ್ಕನವರ ಮಾರ್ಗದರ್ಶನದಂತೆ ಅವರು ಹಾಕಿದ ಅಮೂಲ್ಯ ಬದುಕಿನ ಅಡಿಪಾಯದಲ್ಲಿ ಬದುಕಿ ಬಾಳುತ್ತಿರುವ ವೈ ಜಯರಾಜ್ ಅವರು ಕೊಪ್ಪಳದಲ್ಲೇ ದಿವಂಗತ ಶ್ರೀ ಚಿದಂಬರರಾವ್ ತಾಳಿಕೋಟಿರವರ ಶಿಷ್ಯರಾಗಿ ವಕೀಲ ವೃತ್ತಿಯನ್ನ ಆರಂಭಿಸಿ ಸುಮಾರು 2 ವರ್ಷಗಳವರೆಗೆ ಅವರೊಂದಿಗೆ ವಕೀಲ ವೃತ್ತಿಯ ಶಿಕ್ಷಣವನ್ನ ಪಡೆದುಕೊಂಡು ನಂತರ ಸ್ವತಃ ತಾವೇ ಕಲಿಕೆಗೆ ಮುಂದಾಗ್ತಾರೆ. ಸುಮಾರು 12 ವರ್ಷಗಳ ಕಾಲ ಸ್ವಂತ ಮನೆಯಿಲ್ಲದೆ ಬಾಡಿಗೆ ಮನೆಯಲ್ಲಿ ಜೀವನ ನಡೆಸಿ ಇದೀಗ ಕೊಪ್ಪಳ ಜಿಲ್ಲಾ ನ್ಯಾಯಾಲಯದ ಎದುರುಗಡೆ ಸ್ವಂತ ಆಫೀಸ್ ಮಾಡಿ, ಸ್ವಂತದೊಂದು ಮನೆ ನಿರ್ಮಿಸಿ, ಮಕ್ಕಳ ಶಿಕ್ಷಣಕ್ಕೆ ಉಜ್ವಲ ಭವಿಷ್ಯಕ್ಕಾಗಿ ಶ್ರಮಿಸಿ ಅವರಿಗೊಂದು ನೆಲೆ ದೊರಕಿಸಿ ಕೊಪ್ಪಳ ಜಿಲ್ಲೆಯಲ್ಲಿಯೇ ಚಿರಪರಿಚಿತ ಹೆಸರಾಂತ ವಕೀಲರಾಗಿ, ಶೋಷಿತರ ಬಡವರ ಪಾಲಿನ ದೇವತಾ ಮನುಷ್ಯನಾಗಿ ಸತತ 25 ವರ್ಷಗಳಿಂದ ವಕೀಲ ವೃತ್ತಿಯಲ್ಲಿ ಅಮೋಘ ಸಾಧನೆ ಮಾಡಿ ದೆಹಲಿಯಂತಹ ದೊಡ್ಡ ನಗರಕ್ಕೆ ಪ್ರಯಾಣ ಬೆಳೆಸಿ ಅಂಬೇಡ್ಕರ್ ಫೆಲೋಶಿಪ್ ಪ್ರಶಸ್ತಿ ತಮ್ಮ ಮುಡಿಗೇರಿಸಿಕೊಂಡು ಹಲವು ಸಂಘ ಸಂಸ್ಥೆಗಳಿಂದ ಗೌರವ ಸನ್ಮಾನಗಳನ್ನ ಸ್ವೀಕರಿಸಿ ಇದೀಗ ಕನ್ನಡ ಸ್ಫೂರ್ತಿ ಮಾಧ್ಯಮದ ಸ್ಫೂರ್ತಿ ಸಾಧಕರಾಗಿ ಹೊರಹೊಮ್ಮಿದ್ದಾರೆ ಶ್ರೀಯುತ ವೈ ಜಯರಾಜ್ರವರು.